ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಕೆಲವು ಕುತೂಹಲವಾದಂತ ವಿಚಾರಗಳನ್ನ ತಮ್ಮ ಕಣ್ಮುಂದೆ ಇಡ್ತೀನಿ ಇವತ್ತು. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ದೇವಾಲಯದ ಅಧಿಕಾರಿಗಳಿರ್ಬೋದು, ಮೇಲ್ಮಟ್ಟದ ಅಧಿಕಾರಿಗಳಿರ್ಬೋದು, ಕೆಲವು ನೌಕರರಿರ್ಬೋದು, ಎಷ್ಟೆಲ್ಲ ತಪ್ಪುಗಳನ್ನು ಮಾಡ್ತಾ ಸಮಾಜಕ್ಕೆ ಪೂರಕವಲ್ಲದ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ ಅನ್ನುವಂಥದ್ದು ಇವತ್ತಿನ ಕಾಲಘಟ್ಟದಲ್ಲಿ ಸಾರ್ವಜನಿಕವಾಗಿ ತುಂಬಾ ದೊಡ್ಡದಾಗಿ ಸಮಾಜದ ಮುಂದೆ ವೈರಲ್ ಆಗಿಬಿಟ್ಟಿದೆ. ದೇವಾಲಯದ ಅಧಿಕಾರಿಗಳು, ನೌಕರರು, ವ್ಯವಸ್ಥಾಪಕರು ಯಾವ ದೇವಾಲಯಗಳಿಗೆ, ಯಾವ ಇಲಾಖೆಗೆ ಆದರ್ಶವಾಗಿರಬೇಕಾಗಿತ್ತು ಅಂತ ಅಧಿಕಾರಿಗಳು, ಅಂದ್ರೆ ಎಲ್ಲರೂ ಅದೇ ಮಾನದಂಡ ಇಲ್ಲದೆ ಇರ್ಬೋದು, ಬಹುಮಂದಿ ಇವತ್ತು ಆ ಅಧಿಕಾರಿಗಳನ್ನ, ನೌಕರರನ್ನು ನೋಡಿದ್ರೆ ಸಾಮಾನ್ಯವಾಗಿ ಎದುರುಗಡೆ ಇರುವಂತಹ ವ್ಯಕ್ತಿಗಳು ಮನಸ್ಸಿನಲ್ಲೇ ಯೋಚನೆ ಮಾಡ್ತಾರೆ, ಇಂಥ ಅಧಿಕಾರಿಗಳ ಸಂಪರ್ಕಕ್ಕೆ ನಮ್ಮ ಕುಟುಂಬದ ಸದಸ್ಯರನ್ನಾಗ್ಲಿ ಅಥವಾ ನಮ್ಮ ಪರಿಚಿತ ವ್ಯಕ್ತಿಗಳನ್ನಾಗ್ಲಿ ದೂರ ಇಡಬೇಕು ಅಂತ. ಕಾರಣ ಏನು ಅಂದ್ರೆ, ಎಲ್ಲಿ ನಮ್ಮ ಕುಟುಂಬ ಸದಸ್ಯರು ದಾರಿ ತಪ್ಪಿಡ್ತಾರೋ ಅಥವಾ ಆ ವ್ಯಕ್ತಿಗಳ ಮಾನಸಿಕತೆ ನಮ್ಮ ಕುಟುಂಬಕ್ಕೆ ಎಲ್ಲಿ ಡಿಪ್ಲಾಯ್ ಆಗ್ಬಿಡುತ್ತೋ ಅಂತ ಮುಜುಗರ ಪಡ್ತಾರೆ. ಇದು ಒಂದು ಭಾಗ ಆದ್ರೆ, ಮುಂದಿನ ಆರೇಳು ವರ್ಷಗಳ ಬಳಿಕ ಯೋಚನೆ ಮಾಡಿದ್ರೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಅಧಿಕಾರಿಗಳು ನಿವೃತ್ತರಾಗ್ತಾರೆ. ಆಗ ಆ ಚಿತ್ರ ಹೇಗಿರುತ್ತೆ ಅಂತ ಒಂದ್ಸಲಿ ಕಣ್ಮುಂದೆ ತಗೊಳ್ಬೇಕು. ಏನು ಆರೇಳು ವರ್ಷಗಳ ನಂತರ ಹದಿನೆಂಟರಿಂದ ಇಪ್ಪತ್ತು ಅಧಿಕಾರಿಗಳು ನಿವೃತ್ತರಾಗ್ತಾರೆ. ಅದಾದ ಮೇಲೆ ಇವತ್ತು ನಾವು ಕೇಂದ್ರ ಕಚೇರಿ ಇರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ಸಹಾಯಕ ಆಯುಕ್ತರ ಕಚೇರಿಗಳಲ್ಲಿರ್ಬೋದು, S D C, F D C ಈ ತರ ಸಾಮಾನ್ಯ ನೌಕರರೇನಿದ್ದಾರೆ ಅವರುಗಳು ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಾರೆ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಏನ್ ನೋಡ್ತಿದೀವೋ ಅದಕ್ಕಿಂತ ಅಬ್ಬಬ್ಬ ಇದ ಮುಜರಾಯಿ ಇಲಾಖೆ ಅನ್ನುವಂಥ ಸ್ಥಿತಿ ಬಂದಿರುತ್ತೆ ಅಂತ ಇವತ್ತಿನ ಚಿತ್ರ ಕಾಣ್ತಾ ಇದೆ. ಅದಕ್ಕೆ ಬಂಧುಗಳೇ, ದಯವಿಟ್ಟು ಮಾನ್ಯ ಆಯುಕ್ತರಿಗೆ ಕೇಳ್ಕೊಳ್ಳೋದಿಷ್ಟೇ, ಒಂದು ಶಿಕ್ಷಣವನ್ನು ಕೊಡಿ ಅಧಿಕಾರಿಗಳಿಗೆ, ನೌಕರರಿಗೆ. ಆಗಾಗ ಆಗಾಗ ನಾನು ಕಳೆದ ನಾಲ್ಕು ವರ್ಷದಿಂದ ಹೇಳ್ತಾನೆ ಇದ್ದೀನಿ, ಅದನ್ನ ಮಾಡ್ಬೇಕು, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಹೊರತು ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಪುರುಸೊತ್ತಿಲ್ಲ ಅನ್ಸುತ್ತೆ. ಇದಕ್ಕೆ ಅಧಿಕಾರಿಗಳಿಗೆ ಶಿಕ್ಷಣವನ್ನು ಕೊಡಬೇಕು. ಆಗೇನಾಗುತ್ತೆ, ನಾವು ಮುಜರಾಯಿ ಇಲಾಖೆಯಲ್ಲಿ ಇದ್ದೀವಿ, ದೇವಾಲಯದ ಕೆಲಸವನ್ನ ಮಾಡ್ತಿದ್ದೀವಿ, ನಾವು ಯಾವತ್ತೂ ತಪ್ಪು ಮಾಡಬಾರದು. ನಮ್ಮ ಯೋಗ್ಯತೆ ಮೀರಿ ಸಂಭಾವನೆ ಕೊಡ್ತಿರುವಾಗ ಬೇರೆಯವ್ರ ಜೇಬಿಗೆ ಯಾಕೆ ಕೈ ಹಾಕಬೇಕು ಅಂತ ಅವರಿಗೆ ಅನ್ಸುವ ರೀತಿಯಲ್ಲಿ ಶಿಕ್ಷಣವನ್ನು ಕೊಡುವಂತ ಕೆಲಸವನ್ನ ಮಾನ್ಯ ಆಯುಕ್ತರು ಮಾಡಬೇಕು. ಆಗ ನೀವು ಮುಜುಗರಕ್ಕೆ ಒಳಗಾಗೋದಿಲ್ಲ, ಅಧಿಕಾರಿಗಳನ್ನು ಯಾರು ಬೆರಳು ಮಾಡಿ ತೋರಿಸೋದಿಲ್ಲ, ನೌಕರರು ನಿರ್ಭಯವಾಗಿ ಕೆಲಸ ಮಾಡಬಹುದು. ಅಧಿಕಾರಿಗಳು ಮಾಡುವಂತ ಭ್ರಷ್ಟಾಚಾರವನ್ನ ನೋಡ್ ನೋಡ್ತಾ ಎಷ್ಟೋ ಜನ ನೌಕರರು, ತಪ್ಪು ಮಾಡದೇ ಇರುವಂತ ನೌಕರರು ಎಷ್ಟೋ ಜನ ನೋವು ಬೀಳ್ತಿದ್ದಾರೆ. ಮನಸ್ಸನ್ನು ಹಾಳು ಮಾಡಿಕೊಂಡು ಅಯ್ಯೋ ಮುಜರಾಯಿ ಇಲಾಖೆ ಅಂತ ಕೆಲಸ, ಇಂಥ ಇಲಾಖೆಯಲ್ಲಿ ಕೆಲಸ ಮಾಡ್ತಿದೀವ ಅಂತ ಅವರೇ ನೋವು ತಿಂತಾ ಇರುವಂತ ಉದಾಹರಣೆಗಳಿದೆ. ಹಿನ್ನೆಲೆಯಲ್ಲಿ ಇದರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಅಂತೇಳಿ ಮಾನ್ಯ ಆಯುಕ್ತರಿಗೆ ಆಗ್ರಹ ಪಡಿಸ್ತಾ ಇದೆ.